ಪಕ್ಕ ಮೇಲೆ ಪಿರಿವುಂಡು ಇತ್ತೆ ಪಿರಿವುಂಡು ಪ್ರಸಾದಕ್ಕೆ ತಂಡು. Committee, committee.
ಇನ್ನೂ ಸಹ ದೀರ್ಘಕಾಲ ತನಕ ಅನುಗ್ರಹ ಪ್ರಕಾರವನ್ನು ಪಡೆಯುವಂತಹ ಯೋಗವನ್ನು ಸನ್ನಿಧಾನದಿಂದ.
ಸಮಿತಿ ಬೊತ್ತದಲ್ಲಿ ಉಂಟು. ಬಾಕ್ಸ್ ಕೊಟ್ಟಿದ್ದೇನೆ ಡಬ್ಬ. ಇದರಲ್ಲಿ ಇಡಬೇಕು, ಸಭೆಗೆ ಕೊಡುವುದು. ಅದರಲ್ಲಿ ಸಭೆಗೆ ಕೊಡಬೇಕು, ದರ್ಶನದಲ್ಲಿ ತಗೊಳ್ಬೇಕು ನಿಮಗೆ.
ಬಹಳ ಪ್ರಾಯ ಆದ್ರೂ ಆ ಹುಮ್ಮಸ್ಸು ದೇವರು ನಿಮ್ಗೆ ಕೊಟ್ಟಿದ್ದಿ. ಅದಕ್ಕೆ ಗೌರವ ಮಾಡ್ತಾ ಬಂದಿದ್ದಾರೆ. ಒಗ್ಗಟ್ಟಿಂದ ಎಲ್ಲರನ್ನು ಒಂದು ವೇದಿಕೆಯಲ್ಲಿ ಕೊಂಡೋಗ್ತಾ ಇದ್ದಾರೆ. ಆ ಶಕ್ತಿಯನ್ನು ಪುನಃ ಪುನಃ ಕೊಡು. ಯಾಕಂದರೆ ನೀನೊಂದು ಅಪೇಕ್ಷೆ ಪಟ್ಟು
ಸನ್ನಿಧಾನದಲ್ಲಿ 30-35 ವರ್ಷದಲ್ಲಿ ಮುಂಬೈ ಸಭೆ ನಿದ್ರಾವಸ್ಥೆಯಲ್ಲಿತ್ತು. ಅದನ್ನು ಎಚ್ಚರಿಸಬೇಕು ಅಂತೇಳಿ ಒಂದು ಮೆಂಬರ್ನಿಗೆ ನಿನ್ನ ಕುತ್ತಿಗೆಯಲ್ಲಿದ್ದ ಹಾರವನ್ನು ಅವನಿಗೆ ಹಾಕಿ ಅವನಿಗೆ ಜವಾಬ್ದಾರಿ ಕೊಟ್ಟಿದ್ದೀರಿ. ನಾವು ಬಂದು ನನ್ನನ್ನು ಅಪ್ರೋಚ್ ಆದ ನಾನು ಮುಂಬೈ ಸಭೆ, ಹಳೆಯ ಸಭೆಯನ್ನು ಮಾತಾಡಿ ಅವರ ಹತ್ರ ಎಲ್ಲ ಜವಾಬ್ದಾರಿಯನ್ನು ನಾವು ಒಪ್ಪಿಕೊಂಡಿದ್ದೇವೆ. ಅಂದಿನಿಂದ ಇಷ್ಟರವರೆಗೆ ನಿನ್ನಿಂದ ಸೇವೆ ಮಾಡಿಕೊಡ್ತಾ ಇದ್ದೀರಿ ನೀವು. ಇನ್ನಷ್ಟು ಸಮಯ ಅಂತ ಗೊತ್ತಿಲ್ಲ. ಹಾಗಿರುವಾಗ ಈಗ ಮುಂಬೈ ಸಭೆಯನ್ನು ಶುರು ಮಾಡಿ ಸನ್ನಿಧಾನವು ಬೇಕಾದಕ್ಕೆ ಕಾರ್ಯಕ್ರಮವನ್ನು ಮಾಡಿಸಿಕೊಳ್ಬೇಕು.
ಸಂತೋಷವೇ. ಆದರೆ ಇದೆಲ್ಲ ಒಂದು ಸೇವೆಯ ಜವಾಬ್ದಾರಿ, ಬೇಕಾದ ತನು, ಮನ, ಧನ ಇದೆಲ್ಲ ಒಂದು ಪ್ರಯತ್ನ ಮಾಡಿ ಎಲ್ಲ ವ್ಯವಸ್ಥೆ ಮಾಡಿ ಸನ್ನಿಧಾನದಿಂದ ಅನುಗ್ರಹ ಆಗಿದೆ. ಆದರೆ ಇಲ್ಲಿವರೆಗೆ ಏನೇನು ವಚನ ಕೊಟ್ಟಂಥದ್ದುಂಟು, ಅದಕ್ಕೆ ಪ್ರತಿ ಬಾರಿ ನಿಮಗೆ ಅನುಗ್ರಹವೂ ಆಗಿದೆ.
ಆಗಿದೆ.
ಆದ್ದರಿಂದ ನಿನ್ನ ಮಾತನ್ನು ತೆಗೆದುಹಾಕಿ ನಡೆಸ್ತೀರೋ ಅದಕ್ಕೆಲ್ಲ ಒಂದು ಅನುಗ್ರಹ ಆಗ್ತದೆ. ಮುಂದಿನ ವರ್ಷ ಆ ಪವಿತ್ರ ಸೇವೆ ಈ ಕ್ಷೇತ್ರದಲ್ಲಿ ನಡೆಸಿಕೊಂಡು ನಿಮಗೆಲ್ಲ ಒಂದು
ನಡ್ಸ್ಕೊಳ್ಬೇಕಾದ್ರೆ ನೀವು ಮುಂದಿನ ವರ್ಷ ಅಂತ ಅಲ್ಲ, ನಾವೆಲ್ಲ ಒಟ್ಟಾಗಿ ತೀರ್ಮಾನ ತೆಗೆದುಕೊಳ್ಳುವಂತ ಆಶೀರ್ವಾದ ನಿನ್ನದು
ನಾವು ಭಾಷೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಜನರಲ್ ಬಾಡಿ ಕರೀತೇವೆ. ನಾವು ಮುಂಬೈ ಮತ್ತು ಊರಿನ ಸಭೆಯದ್ದು 22 ತಾರೀಕು ಮೀಟಿಂಗ್ ಇಟ್ಟಿದ್ದೇವೆ. ಆ ಮೀಟಿಂಗ್ನಲ್ಲಿ ನಾವು ಡಿಸ್ಕಸ್ ಮಾಡಿ ಏನು ಬರಬೇಕು ಅಂತ ಹೇಳಿ ನಿರ್ಧಾರ ತಗೊಳ್ತೇವೆ.
ಕೊರತೆ ಬರಲಿಲ್ಲ, ಒಂದು ಕೊರತೆ ಬರುವುದಿಲ್ಲ. ಸಾಧ್ಯವಾದಷ್ಟು ಎಲ್ಲ
ನಾವು ಹೇಳಿದಲ್ಲ, ಮೀನುಗಾರಿಕೆ ಅಭಿವೃದ್ಧಿ ಆದರೆ ಎಲ್ಲವನ್ನು ಇರುತ್ತೆ. ಮೀನುಗಾರಿಕೆ ಅಭಿವೃದ್ಧಿ ಇಲ್ಲ. ಈ ಸಲ 2 ವರ್ಷ ಆಯಿತು, ಮೀನುಗಾರಿಕೆ ಬಹಳಷ್ಟು ನಷ್ಟದಲ್ಲಿದೆ. ಅದನ್ನು ಅಭಿವೃದ್ಧಿ ಪಡಿಸಿದಲ್ಲಿ ನಿನ್ನ ಸೇವೆ ನಿರಂತರವಾಗಿ ಆಗ್ತದೆ ಅನ್ನೋ ನಂಬಿಕೆ ನಮಗೂ ಇದೆ.
ಖಂಡಿತ ಆಗುದಿಲ್ಲ, ತೊಂದರೆ ಆಗುದಿಲ್ಲ. ಸನ್ನಿಧಾನ.
ಇಲ್ಲ, ಕೈ ಕೊಡಿ.
ಸೇವೆಯಲ್ಲಿ ಭಾಗವಹಿಸಿದ್ದಾರೆ.
ನಿನ್ನೆ ಅವರಿಗೆ ಬರುವಂತ ಒಂದು ಅವಕಾಶ ಇರುವಂತ ಬಹಳ ಕಷ್ಟದಲ್ಲಿದ್ದರು, ಜ್ವರ ಇತ್ತು, ಬರ್ತಾರ ಇಲ್ವೋ ಅನ್ನೋ ಸಾನ್ನಿಧ್ಯದಲ್ಲಿ ಕೈ ಮುಗಿದು ನಾವು ಬೇಡಿಕೊಂಡಾಗ, ಎರಡು ಸಾನ್ನಿಧ್ಯ ಕೈ ಮುಗಿದು ಬೇಡಿಕೊಂಡಾಗ ಸಂಜೆಯಲ್ಲಿ ಗುಣಮುಖರಾಗಿ ಬಂದಿದ್ದಾರೆ. ಅದನ್ನು ನೀನು ನಡೆಸಿಕೊಟ್ಟಿದ್ದೀಯ. ಅವರಿಗೆ ಆರೋಗ್ಯ ಭಾಗ್ಯ ಕೊಡು. ಯಾಕಂದ್ರೆ ನಮಗೆ ಅವರ ಶಕ್ತಿ. ನೀನು ಹೇಗೆ ನಮಗೆ ಬೆಂಗಾವಲಾಗಿದ್ದೀಯೋ ಹಾಗೆ ನಮಗೂ ಇವರೇ ಬೆಂಗಾವಲು.
ಆದರೆ ಪೂರ್ಣ ದೇವತಾನುಗ್ರಹ ಉಂಟು. ಯಾಕಂದರೆ ಈ ಕ್ಷೇತ್ರದ ಬಗ್ಗೆ ಎಲ್ಲ ಒಂದು ಸಂಪೂರ್ಣ ನೀನೇ ನಮ್ಮೆಲ್ಲ ಒಂದು ಅನುಗ್ರಹಿಸತಕ್ಕಂಥ ಸನ್ನಿಧಾನ ಅಂತ ಅನ್ನೋ ಭಾವನೆ ಇಟ್ಟೆಲ್ಲವನ್ನು ನಡೆಸ್ತಾ ಏನು ವಾಕ್ಯ ಕೊಟ್ಟಂಥದ್ದುಂಟು, ಸನ್ನಿಧಾನದ ವಾಕ್ಯದಂತೆ ನಿಜ ಅಂತ ಬಂದಿದೆ. ದೈವಗಳ ಅನುಗ್ರಹ ಇದೆ. ಈಗ ಸ್ವಲ್ಪ ಆಯಾಸ, ಅನಾರೋಗ್ಯ ಇದೆಲ್ಲ ಸ್ವಾಭಾವಿಕವಾಗಿ ಮನುಷ್ಯಾವಸ್ಥೆಯಲ್ಲಿ ಬರುವಂಥದ್ದು. ಹಾಗಿರುವಾಗ ಅದನ್ನು ಸಹಿಸಿಕೊಳ್ಳುವಂಥ ಶಕ್ತಿ ಬರುವಂಥದ್ದು ದೇವತಾನುಗ್ರಹ. ಆದರೆ ಎಲ್ಲ ಜ್ವರ ಬಾಧೆಯಿಂದ ಇಲ್ಲಿ ಬರುವಂಥ ಸಾಧ್ಯವೋ ಅಸಾಧ್ಯವೋ ಅಂತ ಚಿಂತೆ ಅದನ್ನೆಲ್ಲ ಒಂದು ಪರಿಹಾರ ಮಾಡಿ ಕರ್ಕೊಂಡಿದ್ದಾರೆ. ಹಾಗಿರುವ ಸಂತೋಷ ಪಡುವಂಥದ್ದೇ. ಅದರಿಂದ ಹಿರಿತನ ಕಿರಿತನ ಎಲ್ಲ ಸಿಗುವಂಥ ಒಂದು ಸಂದರ್ಭದಲ್ಲಿ ಸಂವಿಧಾನ ಕೊಟ್ಟಂಥ ವಾಕ್ಯವನ್ನು ಮುಂದೆ ಮುಂದೆ ಇದರ ಒಂದು ಪುಣ್ಯಾಂಶದಿಂದ ಬೇಕಾದ ಒಂದು ಸಂಪತ್ತನ್ನು ಆರೋಗ್ಯ ಇಲ್ಲದವರಿಗೆ ಆರೋಗ್ಯ ಅನುಗ್ರಹವಾಗಿ, ಹಾಗೆ ಈ ಕ್ಷೇತ್ರ ಸುತ್ತಾಡಿಕೊಂಡು ಎಲ್ಲ ನಂಬಿಕೊಂಡು ಬಂದಂಥ ಕುಟುಂಬಕ್ಕೂ ಹಾಗೂ ನಿಮಗೆಲ್ಲ ಒಂದು ಆಯಾಸ ಆಗ ಅನಾರೋಗ್ಯ ಎಲ್ಲ ಪರಿಹಾರವಾಗಿ ಸನ್ನಿಧಾನದ ಅನುಗ್ರಹ ಆಗ್ತದೆ. ಕರೆಸಿಕೊಂಡಿದ್ದ ಸನ್ನಿಧಾನ ಉತ್ಸವದ ಅನುಗ್ರಹ ಪ್ರಸಾದವನ್ನು ಕೊಡ್ತಾ ಇದೆ.